ಸ್ವಾಗತ ಸುಸ್ವಾಗತ. ಏಳನೇ ವಾರದ ಚಟುವಟಿಕೆ ನಾನು ಯಾರು? ಕ್ಯಾರೆಕ್ಟರ್ ಮ್ಯಾಪಿಂಗ್. ಕಥೆಯ ಮುಖ್ಯ ಪಾತ್ರಗಳು ಮತ್ತು ಅವರ ಗುಣಲಕ್ಷಣಗಳನ್ನು ಗುರುತಿಸಲು ಮತ್ತು ಅದನ್ನು ಇಡೀ ವರ್ಗಕ್ಕೆ ಓದಲು ಪ್ರೋತ್ಸಾಹಿಸುವುದು. ಈಗ ಪಾತ್ರಗಳ ಪರಿಚಯ.
ನನ್ನ ಹೆಸರು ಅಮಿತ್. ನಾನು ಮಾಡುತ್ತಿರುವ ಪಾತ್ರ ಅಂಬೇಡ್ಕರ್. ಓದು, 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 ಏಕೆಂದರೆ ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರುವುದು. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು.
ಅಂಬೇಡ್ಕರ್ ಕಿ, ಅಂಬೇಡ್ಕರ್ ಜಿ ಕಿ.
ನನ್ನ ಹೆಸರು ಅಶ್ವಿನ್. ನಾನು ಮಾಡುತ್ತಿರುವ ಪಾತ್ರ
ಒನಕೆ ಇನ್ಸುಡು.
ಒನಕೆ ಓಬವ್ವ.
ಒನಕೆ ಓಬವ್ವ.
ಹೈದರಾಲಿ ಸೈನ್ಯವು ಕೋಟೆಯನ್ನು ಮುತ್ತಿದೆ.
ಹೈದರಾಲಿ ಸೈನ್ಯವು ಕೋಟೆಯನ್ನು ಮುತ್ತಿದೆ.
ಹೋಗಿ.
ಹೋಗಿ
ಹೋಗಿ ಅಲ್ಲಿ ಹೋಗಿ ಅಲ್ಲಿ ಕಹಳೆಯನ್ನು ಊದಿ.
ಅಲ್ಲಿ ಕಹಳೆಯನ್ನು ಊದಿ. ಒನಕೆ ಓಬವ್ವಗೆ, ಒನಕೆ ಓಬವ್ವಗೆ.
ನನ್ನ ಹೆಸರು ಶಾನ್ವಿ. ನಾನು ಮಾಡುತ್ತಿರುವ ಪಾತ್ರ ಮದರ್ ತೆರೇಸಾ.
ಹೊಟ್ಟೆಯ ಹಸಿವಿಗಿಂತ ಹೊಟ್ಟೆಯ ಹಸಿವಿಗಿಂತ
ಹೊಟ್ಟೆಯ ಹಸಿವಿಗಿಂತ
ಪ್ರೀತಿಯ ಹಸಿವನ್ನು
ಪ್ರೀತಿಯ ಹಸಿವನ್ನು ತೆಗೆದುಹಾಕುವುದು ತುಂಬ ಕಷ್ಟ.
ತೆಗೆದುಹಾಕುವುದು ತುಂಬಾ ಕಷ್ಟ. ಮದರ್ ತೆರೇಸಾಗೆ.
ನನ್ನ ಹೆಸರು ರಾಹುಲ್. ನಾನು ಮಾಡುತ್ತಿರುವ ಪಾತ್ರ ಕುವೆಂಪು. ಹಚ್ಚೆಯು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೆಯು ಕನ್ನಡ ದೀಪ.
ಓಯ್ ಓಯ್, ಹೇಳು ನಿಧಾನಕ್ಕೆ.
ಹೋಗುವೆನು ನಾ ಹೋಗುವೆನು ನನ್ನ ಒಲಮೆಯ ಗುಡಿಗೆ, ಮಲೆಯ ನಾಡಿಗೆ, ಮಳೆಯ ಬೀಡಿ, ಸಿರಿಯ ಚೆಲುವಿನ ಗಡಿಗೆ.
ಜೋರಾಗಿ ಹೇಳು.
ಕುವೆಂಪು ಅವರಿಗೆ.
ನನ್ನ ಹೆಸರು ಜಯಂತ್.
ಜೋರಾಗಿ ಹೇಳು.
ನಾನು ಮಾಡುತ್ತಿರುವ ಪಾತ್ರ ಸ್ವಾಮಿ ವಿವೇಕಾನಂದ. ಸತ್ಯಕ್ಕಾಗಿ ಯಾವುದನ್ನು ಬೇಕಾದರೂ ಬೇಕಾದರೂ ತ್ಯಾಗ ಮಾಡಿ, ಆದರೆ ಯಾವುದಕ್ಕೂ ಸತ್ಯವನ್ನು ತ್ಯಾಗ ಮಾಡಬೇಡಿ.
ಆಕ್ಷನ್ ಮಾಡು. ತ್ಯಾಗ ಮಾಡು.
ಮಾರ್ಗದರ್ಶನ ನೀಡುವವನು ಇಲ್ಲದಿದ್ದರೇನು?
ಹೊಸ ಮಾರ್ಗ
ಹೊಸ ಮಾರ್ಗ ಸೃಷ್ಟಿಸುವವನು ಇಲ್ಲದಿದ್ದರೇನು?
ಸೃಷ್ಟಿಸುವ ಧೈರ್ಯ.
ಸೃಷ್ಟಿಸುವ ಧೈರ್ಯ ತಾಕತ್ತು ನಿನ್ನಲ್ಲಿದ್ದರೆ ಇಡೀ ಜಗತ್ತು ನಿನ್ನ ಹಿಂದೆ. ಜೈ ಹಿಂದ್, ಜೈ ಕರ್ನಾಟಕ.
ವಿವೇಕಾನಂದ ಕಿ.
ನನ್ನ ಹೆಸರು ಭರತ್. ನಾನು ಮಾಡುತ್ತಿರೋ ಪಾತ್ರ
ಇಲ್ಲಿ ನೋಡು.
ನೇತಾಜಿ. ಒಬ್ಬ ವ್ಯಕ್ತಿ ತನ್ನ ಸಿದ್ಧಾಂತಕ್ಕಾಗಿ ಒಬ್ಬ ವ್ಯಕ್ತಿ ತನ್ನ ಸಿದ್ಧಾಂತಕ್ಕಾಗಿ ಸಾವನ್ನಪ್ಪಬಹುದು, ಆದರೆ ಆತನ ಮರಣದ ನಂತರ
ಇಲ್ಲಿ ನೋಡು.
ಉಳಿಯುವ ಆ ಸಿದ್ಧಾಂತ ಸಾವಿರ ಜನರಲ್ಲಿ ಅವಸ ಆವರಿಸುತ್ತದೆ.
ಆವರಿಸುತ್ತದೆ.